ಇನ್ನೂರ ಎಂಬತ್ತು ವರ್ಷದ ರಾಮ ಮಂದಿರ ನಮ್ಮ ರೆಕಾರ್ಡ್ ಇದೆ. ಈ ಮೂವತ್ತು ವರ್ಷದ ಹಿಂದ್ಗಡೆ ಅವರು ಪ್ರತಿಷ್ಠಾಪನೆ ಮಾಡಿಸಿದ್ದು ನಮಗೆ ಒಂದು ದಿನಾಂಕ ಇಪ್ಪತ್ತೆರಡು ಒಂದು ಇಪ್ಪತ್ತು ಇಪ್ಪತ್ನಾಲ್ಕನೇ ಸೋಮವಾರ ಮೂವತ್ತು ವರ್ಷ ಕರೆಕ್ಟಾಗಿ.
ಮೋದಿಜಿಯವರ ನೇತೃತ್ವದಲ್ಲಿ ರಾಮ ಮಂದಿರ, ರಾಮನ ಪ್ರತಿಷ್ಠಾಪನೆ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನ ನೋಡ್ತಕ್ಕಂತ ನಾವೆಲ್ಲರೂ ಕೂಡ ಬಹಳ ಪುಣ್ಯವಂತರು. ಐನೂರು ವರ್ಷಗಳಿಂದನೂ ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕಟ್ಟಬೇಕು, ಅಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ಬೇಕು ಅಂತಕ್ಕಂತಹ ಕನಸನ್ನ ಈ ದೇಶದಲ್ಲಿ ಕೋಟ್ಯಾಂತರ ಭಕ್ತಾದಿಗಳು, ರಾಮನ ಭಕ್ತಾದಿಗಳು ಕನಸು ಕಂಡಂತದ್ದು.
ಸಲಾಂ ಸಾಹೇಬರು ಇಡೀ ಇಡೀ ಸಾಗವಾನಿ ಮರದೊಳಗೆ ಮೂಲವಾಗಿ ಬಾಗಿಲು ಮಾಡಿಸ್ಕೊಟ್ಟಿದ್ದಾರೆ. ಕುರೇಶಿ ಕುಟುಂಬ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರನ್ನ ನಿಮಗೆ ದಾಖಲೆ ಬೇಕು ಅಂದ್ರೆ ನಾವು ಫೋಟೋ ಸಮೇತ ನಿಮಗೆ ತಲುಪಿಸ್ಕೊಡ್ತೀವಿ.
ಜಾತ್ಯತೀತವಾಗಿ ನಾವೆಲ್ಲ ಕೂಡ ಸೇರಿದ್ದೇನೆ ಇಪ್ಪತ್ತೆರಡನೇ ತಾರೀಕು ವಿಜೃಂಭಣೆಯ ಕಾರ್ಯಕ್ರಮ ಮಾಡೋಣ. ನಾನು ಅಲ್ಪಸಂಖ್ಯಾತರು ಕೂಡ, ಮುಸಲ್ಮಾನ್ ಸಹೋದರರು ಕೂಡ ಈ ಸಂದರ್ಭದಲ್ಲಿ ನಾವು ದೇವರಾಜ ಮಹಾರಾಜ ಕರಳೆ ಕೊಡ್ತಾ ಇದೀವಿ.
ದೇವಸ್ಥಾನದಲ್ಲಿ, ರಾಮ ಮಂದಿರದಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವ ಇಲ್ಲ.
ಜಾತ್ಯತೀತವಾಗಿ ಎಲ್ಲಾ ಮುಸ್ಲಿಮ್ಸ್ ಡೊನೇಷನ್ ಕೊಟ್ಟಿದ್ದಾರೆ. ಒಬ್ರು ಹತ್ತು ರೂಪಾಯಿ ಕೊಟ್ಟಿದ್ದವರು ಇದ್ದಾರೆ, ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದವರು ಇದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅದೇ ದಿನ ಈ ಜಾಗದಲ್ಲಿ ರಾಮ ಪ್ರತಿಷ್ಠಾಪನೆ ಆಗಿದ್ದಾನೆ ಭಗವಂತ. ನಾನು ಮುಸಲ್ಮಾನ್ ಧರ್ಮದವರು ಧರ್ಮದವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಅವರು ಕೂಡ ಸ್ವಾಗತವನ್ನ ಮಾಡ್ತೇನೆ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೈಲಿ ಎರಡ್ ಸಾವಿರದ ಏಳರಲ್ಲಿ ದೊಡ್ಡ ಉದ್ಘಾಟನೆ ಮಾಡಿಸಿದ್ವಿ. ಈಗ ಅವರು ಭಾವನೆ ಚೇಂಜ್ ಆಗಿರ್ಬೋದು ಅಷ್ಟೇ. ಧ್ರುವಕುಮಾರ್ ಜೊತೆ ಬಂದಿದ್ದೇನೆ ನಾನು ಅವಾಗ ಅಲ್ಲಿ ಕಾರ್ಪೊರೇಟ್.
ದೇವಸ್ಥಾನದ ರಾಮ ಮಂದಿರದಲ್ಲಿ ಇಪ್ಪತ್ತೆರಡನೇ ತಾರೀಕು ಏನೇನು ವಿಶೇಷತೆಗಳು, ಯಾವ ತರ ಪೂಜೆಗಳು ನಡೀತದೆ ಅಂತ ಇಲ್ಲಿ
ಗಣಪತಿ ಹೋಮ ನಡೀತದೆ, ಶ್ರೀರಾಮ ತಾರಕ ಹೋಮ ನಡೀತದೆ. ಮೂರು ಸಾವಿರ ಜನಕ್ಕೆ ಭೋಜನ ಕೂಟ ಏರ್ಪಾಡು ಮಾಡಿ. ಇನ್ನೂರ ಎಂಬತ್ತು ವರ್ಷದ ರಾಮ ಮಂದಿರ ಇದು ಮೂಲ. ಇನ್ನೂರ ಎಂಬತ್ತು ವರ್ಷದ ರಾಮ ಮಂದಿರ ನಮ್ಮ ಹತ್ರ ರೆಕಾರ್ಡ್ ಇದೆ. ಆದರೆ ಕಾಲಾಂತರದಲ್ಲಿ ಇದು ಗುಡಿಸಲಾಗಿತ್ತು. ಕಾಲಾಂತರದಲ್ಲಿ ಬಂದು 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 ಹಂಚಿನ ಮನೆ ಆಯಿತು. ಹಂಚಿನ ಮನೆ ಆದ ನಂತರ ಕಾಲಾಂತರದಲ್ಲಿ ಈಗ ಇಷ್ಟು ಭವ್ಯವಾದ ಒಂದು ರಾಮ ಮಂದಿರ, ಪಕ್ಕದಲ್ಲಿ ಬಡವರಿಗೋಸ್ಕರ ಒಂದು ಸಮುದಾಯ ಭವನ, ಓದೋ ಮಕ್ಕಳಿಗೆ ಫ್ರೀಯಾಗಿ ನಮ್ಮ ಸಮ ಇದು ಈ ಸಂಸ್ಥೆಯಲ್ಲಿ ಒಂದು ವ್ಯವಸ್ಥೆಗಳು ಎಲ್ಲ ಮಾಡಿಕೊಟ್ಟಿದ್ದೀವಿ. ಈ ನಮ್ಮ ಏನು ಒಂದು ಕೋದಂಡರಾಮ ಇದ್ದಾನೆ ಅಲ್ಲಿ ಫೋಟೋ, ಇನ್ನೂರೆಂಬತ್ತು ವರ್ಷಗಳ ಹಿಂದಿಲಿಂದಾನೂ ಅದನ್ನೇ ಪೂಜೆ ಮಾಡಿಕೊಂಡು ಹಿರೀಕರೆಲ್ಲ ಬರ್ತಿದ್ರು. ಆದರೆ ಈ ಮೂವತ್ತು ವರ್ಷಗಳ ಹಿಂದ್ಗಡೆ ನಮಗೆ ಏನೋ ಒಬ್ಬರು ಮಧ್ಯದಲ್ಲಿ ಬಂದಿದ್ದೇನೆ, ಒಂದು ಸಮಾರಂಭಕ್ಕೆ ಬಂದಿದ್ದೇನೆ ನಮ್ಮಲ್ಲಿ ಕೋರಿಕೆ ಕೊಟ್ಟರು. ಏನು ಪಾಲಿತಾನಿಂದ ವಿಗ್ರಹಗಳು ತರಿಸಿ ಮಾರ್ಬಲನ್ನು ನಾವು ಪ್ರತಿಷ್ಠಾಪನೆ ಮಾಡಿಸ್ತೀವಿ, ನೀವು ಅವಕಾಶ ಮಾಡಿಕೊಡಿ ಅಂತ ನಮಗೆ ಕೇಳಿದ್ರು. ಅದಕ್ಕೆ ಮೂಲ ಪ್ರೇಮ್ ಅದು ಚೋಪ್ರಾಸ್, ಅಶೋಕ್ ಕುಮಾರ್ ಚೋಪ್ರಾಸ್ ಆ್ಯಂಡ್ ಇದು ಪಾರಸ್ ಮಲ್ಜಿ, ಫೂಟ್ ಮಲ್ಜಿ ಫೂಟು ಅವರು ಮೂಲ ಇದಕ್ಕೆ ಈ ಮೂವತ್ತು ವರ್ಷದ ಹಿಂದ್ಗಡೆ ಅವರು ಪ್ರತಿಷ್ಠಾಪನೆ ಮಾಡಿಸಿದ್ದು. ನಮಗೆ ಒಂದು ದಿನಾಂಕ ಇಪ್ಪತ್ತೆರಡು ಒಂದು ಇಪ್ಪತ್ತು ಇಪ್ಪತ್ನಾಲ್ಕನೇ ಸೋಮವಾರಕ್ಕೆ ಮೂವತ್ತು ವರ್ಷ ಕರೆಕ್ಟಾಗಿ ಆಗುತ್ತೆ. ಇನ್ನೂ ಮೂಲ ನೀವು ಕೆದಕಕ್ಕೆ ಹೋದರೆ ನಮ್ಮದು ಕೊಪ್ಪಲಿಂದ ಕೊ ಕನ್ನೇಗೌಡನ ಕೊಪ್ಪಲು ಬಸವಯ್ಯ ಬೋರಯ್ಯ ಬಸವ ಸಾವುಕಾರ ಬೋರಯ್ಯ ಬಸವರವರು ಇಟ್ಟಿಗೆ ಕೊಟ್ಟಿದ್ದು ನಮ್ಮಲ್ಲಿ ಸಾಕ್ಷಿ. ನಂತರ ಬಂದ ಅದೇ ಇವರ ನಮ್ಮ ಬೆಟ್ಟಯ್ಯನವರು, ಪುಡ್ಸಾಮಣ್ಣವರು, ಸ ಸಣ್ಣಪ್ಪನವರು, ಡಿ ಸಿ ಶ್ರೀನಿವಾಸ್ ಅವರು, ಇವರೆಲ್ಲ ಪ್ರಯತ್ನದಿಂದ ಎಮ್ ಸಿ ಪುಟ್ಟಸ್ವಾಮಿಯವರು ಏನು ಹೇಳಿ ಇವರೆಲ್ಲ ಪರಿಶ್ರಮದಿಂದ ಈ ಮಟ್ಟಕ್ಕೆ ಇವತ್ತು ದಿನ ಬಂದಿದೆ. ಇದು ನಮ್ಮದು ಇನ್ನೂ ನಾವು ಒಂದು ಯಾವುದೇ ಒಂದು ತುಚಿ ಬರದೇ ಹೋದಂಗೆ ದಿನನಿತ್ಯದ ಪೂಜೆಗಳು, ಶ್ರೀರಾಮನವಮಿ, ಧನುರ್ಮಾಸದ ಪೂಜೆಗಳು ಎಲ್ಲನೂ ಖಂಡಾಕೋಶವಾಗಿ ಪಬ್ಲಿಕ್ಕಲ್ಲಿ ಸಾರ್ವಜನಿಕವಾಗಿ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಒಂದು ಬಡ ಕುಟುಂಬದಲ್ಲಿ ನಮ್ಮ ತಾತ ಎತ್ತಿನ ಗಾಡಿ ಹೊಡ್ಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲೋ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಿದ್ದವರು. ಇವತ್ತು ದಿನ ನಾವು ಬ ಸ್ವ ಕುಟುಂಬದಲ್ಲಿ ಐದು ಜನ ಕುಟುಂಬದಲ್ಲಿ ಬಂದಿದ್ದೇನೆ. ಇದನ್ನೆಲ್ಲ ನಾವು ನೋಡಿದ್ದೀವಿ, ಹಂಚಾಕೋದು ನೋಡಿದ್ದೀವಿ, ಗರಿ ಕಟ್ಟೋದು ನೋಡಿದ್ದೀವಿ. ಎಲ್ಲಿ ಈ ರಾಮ ಮಂದಿರದ ಗರಿ ಗರಿ ಇತ್ತು, ಗರಿ ನಂತರ ಹಾಂ ನಂತರ ಅದಕ್ಕೆ ಶೀಟ್ ಬಂತು. ನಂತರ ಇವತ್ತು ದಿನ ಮೇಲ್ಗಡೆ ನೀವೇನಾದ್ರು ನೋಡಬೇಕು ಅಂದರೆ ದಾನಿಗಳು ಎಷ್ಟು ದಾನಿಗಳು ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ನಾವು ಪಾರದರ್ಶಕವಾಗಿ ನಿಮಗೆ ಮೆನ್ಷನ್ ಮಾಡಿಕೊಟ್ಟಿದ್ದೀವಿ.
ಮೈಸೂರು ಆಸ್ಥಾನ ಮಹಾರಾಜರು ಆಳ್ವಿಕೆ ಮಾಡ್ತಂತಹ ಆಸ್ಥಾನ, ಮೈಸೂರು ರಾಜ್ಯ ಅಂತಕ್ಕಂಥದ್ದಾಗಿದಂತಹ ಮೈಸೂರು ಇದು. ಬೆಂಗಳೂರು ರಾಜ್ಯ, ಬೆಂಗಳೂರು ರಾಜಧಾನಿ ಅಂತ ಕರ್ನಾಟಕ ಅಂತಾನೆಲ್ಲ ಹೇಳ್ತೀವಿ. ಇನ್ನು ಮುಂಚೆ ಇದ್ದಿದ್ದೆ ಮೈಸೂರು ರಾಜ್ಯ. ಅರಮನೆ ಅರ್ಧ ಕಿಲೋಮೀಟ್ರು ಇಲ್ಲ. ಈ ಅರ್ಧ ಕಿಲೋಮೀಟ್ರ್ ಸುತ್ತ ನೂರಾರು ವರ್ಷ, ಇನ್ನೂರು ಮುನ್ನೂರು ವರ್ಷಕ್ಕಿಂತ ತುಂಬ ಹಳೆಯದಂಥ ರಾಮಮಂದಿರಗಳು ಈ ಸುತ್ತಮುತ್ತ ಪ್ರದೇಶಗಳಲ್ಲಿ ಹತ್ತಾರು ದೇವಸ್ಥಾನಗಳಿದೆ. ಈ ಇನ್ನೂರ ಎಂಬತ್ತು ವರ್ಷ ಅಂತ ಹೇಳಿದ್ರೆ ನಾವೆಲ್ಲರೂ ಭಾಳ ಪುಣ್ಯವಂತರು, ಭಾಳ ಹಿರಿಯರು. ಇದನ್ನು ಈಗ ನಮ್ಮ ಶಂಕರಪ್ಪನವರು ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಈ ಸಂಸ್ಥೆ ಕಾರ್ಯದರ್ಶಿಗಳಾಗಿದ್ದಾರೆ. ಅವರ ತಾತನ ಕಾಲದಿಂದನೂ ಕೂಡ ಈ ದೇವಸ್ಥಾನನ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಮೂರು ತಲೆಮಾರಿನಿಂದನೂ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಐನೂರು ವರ್ಷಗಳಿಂದನೂ ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಬೇಕು, ಅಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಬೇಕು ಅಂತಕ್ಕಂತಹ ಕನಸನ್ನು ಈ ದೇಶದಲ್ಲಿ ಕೋಟ್ಯಾಂತರ ಭಕ್ತಾದಿಗಳು, ರಾಮನ ಭಕ್ತಾದಿಗಳು ಕನಸು ಕಂಡಂಥದ್ದು.
ಕನಸು ಕಂಡಂತಹ ಎಷ್ಟೋ ಭಕ್ತಾದಿಗಳು, ಹತ್ತಾರು ತಲೆಮಾರುಗಳು ಇವತ್ತು ನಮ್ಮ ಜೊತೆ ಇಲ್ಲ. ಈ ತಲೆಮಾರಿನಲ್ಲಿ ನಾವು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ ರಾಮ ಮಂದಿರ, ರಾಮನ ಪ್ರತಿಷ್ಠಾಪನೆ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನು ನೋಡ್ತಕ್ಕಂಥ ನಾವೆಲ್ಲರೂ ಕೂಡ ಬಹಳ ಪುಣ್ಯವಂತರು. ಆ ಐನೂರು ವರ್ಷದಿಂದ ನೋಡದೇ ಇರ್ತಕ್ಕಂಥ ಕನಸನ್ನು ಕಟ್ಟದಂತಹ ಭಾಳಷ್ಟು ಸನಾತನ ಧರ್ಮ, ಹಿಂದೂ ಧರ್ಮನ ಪೂಜೆ ಮಾಡ್ತಕ್ಕಂಥದ್ದು, ಆ ಧರ್ಮದಲ್ಲಿ ಬಂದಿರತಕ್ಕಂಥವ್ರ ಕನಸುಗಳೆಲ್ಲ ಕೂಡ ನೋಡ್ದೇ ಭಾಳಷ್ಟು ಜನ, ಕೋಟ್ಯಾಂತರ ಜನ ಇವತ್ತು ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ ಈ ಭಾರತ ದೇಶದಲ್ಲಿ ಮತ್ತು ಇಡೀ ವಿಶ್ವನೇ ಇವತ್ತು ನೋಡ್ತಾ ಇದ್ದು, ಐನೂರು ವರ್ಷ ಆಗದೇ ಇರೋಂಥ ಕೆಲಸ ಈಗ ಆಗ್ತಿದೆ ಅಂತಕ್ಕಂಥದ್ದನ್ನು ಇಡೀ ವಿಶ್ವ ಇವತ್ತು ನೋಡ್ತಾ ಇದೆ. ಮುಖ್ಯಮಂತ್ರಿಗಳು ನಮ್ಮ ಮೈಸೂರಿನವರೇ ಆಗಿರೋದ್ರಿಂದ ನಾವೆಲ್ಲ ಅವರು ಕೂಡ ಇಲ್ಲೇ ಈ ಸುತ್ತಮುತ್ತ ಪ್ರದೇಶದಲ್ಲೇ ತಿರುಗಾಡಿ ಓದಿ ಬೆಳೆದಂಥವ್ರು. ಹಾಗಾಗಿ ಅವರು ನಮ್ಗೆ ಭಾಳ ಭಾಳ ಅವರು ಕೂಡ ಭಕ್ತಿ ಇದೆ.
ಏಳರಲ್ಲಿ ಉದ್ಘಾಟನೆ ಮಾಡವ್ರೆ, ಏಳರಲ್ಲಿ
ಆದರೆ ಇರ್ತಕ್ಕಂಥ ಪಕ್ಷದ ವ್ಯವಸ್ಥೆ ಒಳಗಡೆ ಅವರು ಅದನ್ನು ಮಾತಾಡಲೇಬೇಕಾಗತ್ತೆ, ಅಲ್ಪಸಂಖ್ಯಾತರನ್ನ ಓಲೈಸ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಅದು ಮತ ಬ್ಯಾಂಕ್ ಅಂತ ಮತ ಬ್ಯಾಂಕ್ ಅಂತಕ್ಕಂಥದ್ದು. ಅವರ ಶ್ರೀಮತಿಯವರು ಬಹಳ ದೈವ ಭಕ್ತಿ ಇರ್ತಕ್ಕಂಥವ್ರು. ಬಹುಶಃ ಸಿದ್ದರಾಮಯ್ಯ ಸಾಹೇಬ್ರವ್ರ ಮನಸ್ಸಲ್ಲಿ ಈ ರಾಮನ ಬಗ್ಗೆ ಆಗಲಿ ಅಥವಾ ಹಿಂದೂ ಧರ್ಮದ ಬಗ್ಗೆ ಆಗಲಿ ಒಳಗಡೆ ಆ ಪೂಜ್ಯ ಭಾವನೆ ಇರ್ಬೋದು. ಆದರೆ ವ್ಯವಸ್ಥೆ, ಪಕ್ಷದ ವ್ಯವಸ್ಥೆ ಎಲ್ಲ ಆ ರೀತಿ ಮಾಡ್ತಿರೋದಕ್ಕಂಥದ್ದು ಅದೆಲ್ಲೋ ಒಂದು ಕಡೆ ನಮಗೂ ಕೂಡ ಬೇಸರ ಆಗುತ್ತೆ.
ಅವರು ಎಲ್ಲ ನಮಸ್ಕಾರ ಮಾಡಿದ್ರಲ್ಲ.
ನಾವೆಲ್ಲ ನಮ್ಮ ಮೈಸೂರಿನವರೇ ಆಗಿರೋದ್ರಿಂದ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ ಈ ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆ ರಾಮಂದ್ರ ರಾಮಂದಿರ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗವಹಿಸಿ, ಕರ್ನಾಟಕ ಸರ್ಕಾರ ಆ ಇಪ್ಪತ್ತೆರಡನೇ ತಾರೀಕು ಅಲ್ಪಸಂಖ್ಯಾತರ ಮೇಲೆ ತೋರಿರ್ತಕ್ಕಂಥ ವ್ಯಾಮೋಹ ಏನಿದೆ ಅದೇ ವ್ಯಾಮೋಹ ಸನಾತನ ಧರ್ಮ. ಅಥವಾ ನೀವು ಸನಾತನ ಧರ್ಮ ಇಲ್ಲ ಅಂತಕ್ಕಂಥದ್ದು ನನ್ನ ಕಾಂಗ್ರೆಸ್ ಸ್ನೇಹಿತರುಗಳು ಅದನ್ನು ಪ್ರತಿಪಾದನೆ ಮಾಡ್ತಾರೆ. ಮತ್ತು ಕೆಲವರು ಮೂರ್ಖರು ಅವರ ಸ್ವಪ್ರತಿಷ್ಠೆಗೋಸ್ಕರ, ಪುಕ್ಕಟೆ ಪ್ರಚಾರಕ್ಕೋಸ್ಕರ ಹಿಂದೂ ಧರ್ಮದಲ್ಲೇ ಹುಟ್ಟು ಹಿಂದೂ ಧರ್ಮನೇ ಅವರು ಜಾತಿಯಲ್ಲಿ ನಿಮ್ಮ ಧರ್ಮಗಳನ್ನು, ಈ ಹಿಂದೂ ಧರ್ಮವನ್ನು ಸನಾತನ ಧರ್ಮವನ್ನು ವಿರೋಧಿಸ್ತಕ್ಕಂಥವ್ರು ಅವರ ಒಂದು ಪ್ರಚಾರದ ಗೀಳಿಗೋಸ್ಕರ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಅದನ್ನೆಲ್ಲ ಬಿಟ್ಬಿಡಿ. ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಕೂಡ ಸೇರಿದೇನೆ ಇಪ್ಪತ್ತೆರಡನೇ ತಾರೀಕು ವಿಜೃಂಭಣೆಯ ಕಾರ್ಯಕ್ರಮ ಮಾಡೋಣ. ನಾನು ಅಲ್ಪಸಂಖ್ಯಾತರು ಕೂಡ, ಮುಸಲ್ಮಾನ್ ಸಹೋದರರು ಕೂಡ ಈ ಸಂದರ್ಭದಲ್ಲಿ ನಾವು ದೇವರಾಜ್ ಮೊದಲು ಕರಳೆ ಕೊಡ್ತಾ ಇದ್ದೀವಿ. ಮೂವತ್ತು ವರ್ಷದ ಹಿಂದೆ ಏನು ಇಪ್ಪತ್ತೆರಡು ಒಂದು ಇಪ್ಪತ್ನಾಲ್ಕು ಅಯೋಧ್ಯೆಯಲ್ಲಿ ರಾಮಂದಿರ ಶ್ರೀರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಏನು ಮಾಡ್ತಿದ್ದಾರೆ, ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅದೇ ದಿನ ಈ ಜಾಗದಲ್ಲಿ ರಾಮ ನೆಲೆಸಿದ್ ಪ್ರತಿಷ್ಠಾಪನೆ ಆಗಿದ್ದಾನೆ ಭಗವಂತ. ನಾನು ಮುಸಲ್ಮಾನ್ ಧರ್ಮದವರು ಧರ್ಮದವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಅವರು ಕೂಡ ಸ್ವಾಗತವನ್ನು ಮಾಡ್ತೇನೆ.
ರಾಜಕಾರಣದ ವ್ಯವಸ್ಥೆಯಲ್ಲಿ ಯಾರು ಕೂಡ ಇದಕ್ಕಾಗೋದು ಬೇಡಿ. ಈಗ ನೋಡಿ, ಏನು ಅರಮನೆ ಮುಂದೆ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮುಸಲ್ಮಾನ್ ಸಹೋದರಿಯರು ಮತ್ತು ಸಹೋದರ ಅವ್ರ ಮಕ್ಕಳುಗಳು ಕರ್ಕೊಂಬಂದು ಯಂತ್ರವನ್ನು ಹಾಕಿಸ್ತಾರೆ. ಈ ವ್ಯವಸ್ಥೆ ರಾಜಕಾರಣ ವ್ಯವಸ್ಥೆಯಲ್ಲಿ ಧರ್ಮ ಧರ್ಮಗಳನ್ನ ಹೊಡಿತಕ್ಕಂಥದ್ದು ಬೇಡ. ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮುಸಲ್ಮಾನ್ ಧರ್ಮದ ಸಹೋದರರು ಸಹೋದರಿಯರು ಹಿರಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗವಹಿಸಿ ಅಂತ ವೈಯಕ್ತಿಕವಾಗಿ ನಾನು ಕೂಡ ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಅಯೋಧ್ಯೆ ಏನು ಟ್ರಸ್ಟ್ ಇದೆ, ಆ ಟ್ರಸ್ಟಿನ ಸಮಿತಿಯ ಮುಖ್ಯ ಏನು ಮುಖ್ಯಸ್ಥರುಗಳಿದ್ದಾರೆ ಅವರೆಲ್ಲರೂ ಕೂಡ ಇಡೀ ದೇಶದಲ್ಲಿ ಅವರೊಂದು ಕರೆಯನ್ನು ಮತ್ತು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಧರ್ಮಗಳಿಗೆ ಚ್ಯುತಿ ಬರದೇ ರೀತಿಯಲ್ಲಿ ಮತ್ತು ಸಂಘರ್ಷಕ್ಕೆ ಅವಕಾಶ ಆಗದ ರೀತಿಯಲ್ಲಿ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಇಡೀ ದೇಶದ ಜನಗಳಲ್ಲಿ ಸರ್ವಧರ್ಮದ ಗುರುಗಳಲ್ಲಿ ಅವರೇ ಮನವಿ ಮಾಡಿದ್ದಾರೆ. ಹಾಗಾಗಿ ಇದನ್ನು ನಾನು ಯಾವುದೇ ಪಕ್ಷ ಇರ್ಬೋದು, ಯಾವುದೇ ರಾಜಕಾರಣಿಗಳಿರ್ಬೋದು, ಆಡಳಿತ ಪಕ್ಷದವ್ರು ಇರ್ಬೋದು, ಅಥವಾ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು, ಅಥವಾ ಅದಕ್ಕೆ ಹೊಂದ್ಕೊಂಡಂತಿರ್ತಕ್ಕಂಥ ಪ್ರಾದೇಶಿಕ ಪಕ್ಷಗಳು, ಜೆ ಡಿ ಎಸ್ ಪಕ್ಷ ಇರ್ಬೋದು ಅಥವಾ ಇತರೆ ಪಕ್ಷಗಳಿರ್ಬೋದು, ನಾ ಎಲ್ಲ ನಾಯಕರೆಲ್ಲ ಮನವಿ ಮಾಡ್ತೇನೆ. ಈ ಸಂದರ್ಭದಲ್ಲಿ ನಾವು ಯಾರೂ ಕೂಡ ರಾಜಕಾರಣ ಮಾಡೋದು ಬೇಡ. ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ಮಾಡೋಣ. ಜನವರಿ ಇಪ್ಪತ್ತೆರಡು ಇದೆಯಲ್ಲ, ಇಪ್ಪತ್ನಾಲ್ಕನೇ ಇಸ್ವಿ, ಇದು ಇಡೀ ವಿಶ್ವವನ್ನು ನೋ ವಿಶ್ವ ಇದು ನಮ್ಮನ್ನು ನೋಡ್ತಾ ಇರತ್ತೆ. ನೀವೇನಾದರೂ ನಿಮ್ಮ ವೈಯಕ್ತಿಕವಾಗಿ ಈ ಕಾರ್ಯಕ್ರಮದಲ್ಲಿ ಆ ವಾತಾವರಣ ಅಶುದ್ಧಿಗೊಳಿಸ್ತಕ್ಕಂಥದ್ದು ಮಾಡಿದ್ರೆ ಆ ಕಪ್ಪು ಚುಕ್ಕಿ ನಿಮಗೆ ಉಳಿಯುತ್ತೆ. ಆ ಭಗವ ನೋಡಿ, ನಾವು ಹಿಂದೂ ಧರ್ಮದ ಅವ್ರವ್ರ ಧರ್ಮದವ್ರು ಅವ್ರವ್ರ ಧರ್ಮದ ಬಗ್ಗೆ ನಂಬಿಕೆ ಇದೆ, ಪೂಜೆ ಮಾಡ್ತಾರೆ. ನಾವು ಹಿಂದೂ ಧರ್ಮದಲ್ಲಿ ರಾಮನನ್ನು ತುಂಬ ನಂಬ್ತೀವಿ. ನಾವು ಯಾರು ಇದ್ರಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅವರ ಕುಟುಂಬ, ಅದು ಎಂತಹ ದೊಡ್ಡ ವ್ಯಕ್ತಿ ಇರ್ಬೋದು, ಆತ ಎಂತಹ ಸ್ಥಾನದಲ್ಲಿ ಅಧಿಕಾರಿ ಇರ್ಬೋದು ಅಥವಾ ರಾಜಕೀಯ ವ್ಯಕ್ತಿ ಇರ್ಬೋದು, ಈ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟವರು ಖಂಡಿತ ಅವರ ಬದುಕಿನ ಅವಧಿಯಲ್ಲೇ ತೊಂದರೆಯನ್ನು ಅವರವ್ರ ಕುಟುಂಬದವರು ಅನುಭವಿಸ್ತಾರೆ ಅಂತಕ್ಕಂಥದ್ದು ಅಷ್ಟು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನೊಬ್ಬ ಹಿಂದೂ ಧರ್ಮ ರಾಮನ ಭಕ್ತನಾಗಿ, ಆಂಜನೇಯನ ಭಕ್ತಾಗಿ ಈ ವಿಚಾರನ ತಿಳಿಸ್ತಾ ಇದ್ದೀನಿ.
ಸಲಾಂ ಸಾಹೇಬರು ಇಡೀ ಇಡೀ ಸಾಗವಾನಿ ಮರದೊಳಗೆ ಮೂಲವಾಗಿ ಬಾಗಿಲು ಮಾಡಿಸ್ಕೊಟ್ಟಿದ್ದಾರೆ. ಖುರೇಶಿ ಕುಟುಂಬ ಹತ್ತು ಹತ್ತು ಸಾವಿರದ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವ್ರದ್ದು ನಿಮಗೆ ದಾಖಲೆ ಬೇಕು ಅಂದರೆ ನಾವು ಫೋಟೋ ಸಮೇತ ನಿಮಗೆ ತಲುಪಿಸ್ಕೊಡ್ತೀವಿ ಧಾರಾಳವಾಗಿ.
ಅವ್ರು ಬರ್ತಾರಾ ಫ್ಯಾಮಿಲಿ ಇಲ್ಲಿಗೆ ದೇವಸ್ಥಾನ?
ಈಗ ಗಫೂರ್ ಸಾಹೇಬರು ಪ್ರತಿಯೊಂದು ಇದಕ್ಕೂ ಭಾಗವಹಿಸ್ತಾರೆ. ಖುರೇಶಿಯವರು ಮಕ್ಕಳುಗಳು ಪ್ರತಿಯೊಂದು ಇದಕ್ಕೂ ಭಾಗವಹಿಸ್ತಾರೆ. ಏನು ಹೇಳಿ? ಆದರೆ
ಈ ಈ ಒಂದು ದೇವಸ್ಥಾನದಲ್ಲಿ ರಾಮ ಮಂದಿರದಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವ ಇಲ್ಲ,
ಏನಿಲ್ಲ, ಜಾತ್ಯತೀತವಾಗಿ ಎಲ್ಲ ಮುಸ್ಲಿಮ್ಸು ಡೊನೇಷನ್ ಕೊಟ್ಟಿದ್ದಾರೆ. ಒಬ್ಬರು ಹತ್ತು ರೂಪಾಯಿ ಕೊಟ್ಟಿದ್ದವರು ಇದ್ದಾರೆ, ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದವರು ಇದ್ದಾರೆ. ಜಾರ್ಜ್ ಅಂದ್ಬಿಟ್ಟಿದ್ದೇನೆ ಕ್ರಿಶ್ಚಿಯನ್ ಸಮುದಾಯದವರು ನಮಗೆ ಡೊನೇಷನ್ ಕೊಟ್ಟಿದ್ದಾರೆ. ನಿಮಗೆ ಬೇಕು ಅಂದರೆ ನಮಗೆ ನಾಮಫಲಕದಲ್ಲಿದೆ ಮತ್ತು ಭಾವಚಿತ್ರದಲ್ಲಿದೆ, ನೀವು ಅದನ್ನು ನೋಡ್ಬೋದು.
ಜನ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಅಂತ.
ಅವರವರು ಅವರ ಧರ್ಮಕ್ಕೆ ಇಷ್ಟವಾದಂಥ ದೇವರನ್ನ ಪ್ರೀತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ ಅಂತ. ಆದರೆ ಇವತ್ತಿನ ಕಾಲಮಾನದಲ್ಲಿ ರಾಜಕೀಯ ಪಕ್ಷಗಳು ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಎತ್ಕಟ್ಟಿ ಅವ್ರ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ತಾ ಇದ್ದಾರೆ.
ಈಗ ಈಗ ಏನಾಗಿದೆ ಅಂದರೆ, ಈಗ ನಾನು ನಗರ ಪಾಲಿಕೆ ಸದಸ್ಯನಾದಾಗ ಕಾಂಗ್ರೆಸ್ಸಿಂದ ಗೆದ್ದಿದ್ದೆ. ನಮ್ಮ ಪ್ರಶಾಂತ್ ಗೌಡರು ನಗರ ಪಾಲಿಕೆ ಸದಸ್ಯರಾದಾಗ ಅವರು ಕಾಂಗ್ರೆಸ್ಸಿಂದ ಗೆದ್ದಿದ್ದರು. ಈಗ ನಾವೇನೆಂದರೆ ಕಾಂಗ್ರೆಸ್ಸಿಂದ ಗೆದ್ದಿದ್ರೂ ನಾನು ನಲವತ್ತೆಂಟು ವರ್ಷದಿಂದ ಈ ರಾಮ ಮಂದಿರದ ಕಾಂಟ್ಯಾಕ್ಟ್ನ ಬಿಟ್ಕೊಟ್ಟಿಲ್ಲ. ಇದೇ ನಮ್ಮ ಮ- ಮ- ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲಿ ಎರಡು ಸಾವಿರದ ಏಳರಲ್ಲಿ ದೊಡ್ಡ ಉದ್ಘಾಟನೆ ಮಾಡಿಸಿದ್ದೀನಿ. ಈಗ ಅವರು ಭಾವನೆ ಚೇಂಜ್ ಆಗಿರ್ಬೋದು ಅಷ್ಟೇ. ಧ್ರುವ ಕುಮಾರ್ ಧ್ರುವ ಕುಮಾರ್ ಜೊತೆ ಬಂದಿದ್ದೇನೆ ನಾನು ಅವಾಗ ಅಲ್ಲಿ ಕಾರ್ಪೊರೇಟ್ರು ಅಲ್ಲ, ಹಾಂ ಬಂದಿದ್ದರು. ಪೂಜೆ ಮಾಡಲ್ಲ, ಮಂಗಳಾರತಿನೂ ತಗೊಂಡಿದ್ದಾರೆ. ವೇದಿಕೆ ಮೇಲೆ ನಮ್ಮ ಸ್ವಾಮಿಗಳು ಬಂದಿದ್ದರು, ಇದು ಶಾಖಾ ಮಠದ ಸ್ವಾಮಿಗಳು ವೇದಿಕೆ ಇದರಲ್ಲೇ ಕಾರ್ಯಕ್ರಮದೊಳಗೆ ಕುಂತಿದ್ದಾರೆ, ಗಂಟೆಗಟ್ಟಲೆ ಕೂತಿದ್ದಾರೆ. ನಮ್ಮ ಹತ್ರ ದಾಖಲೆ ಐತೆ, ದಾಖಲಾತಿ ಇದೆ. ಮುಸ್ಲಿಮ್ಸು ಮುಸ್ಲಿಮ್ಸು ಡೊನೇಷನ್ ಕೊಟ್ಟಿರೋ ದಾಖಲಾತಿ ಇದೆ.
ಎರಡ್ ಸಾವಿರದ ಏಳರ ಸಿದ್ದರಾಮಯ್ಯನವ್ರಿಗೂ ಪ್ರಸ್ತುತವಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೂ ಸ್ವಲ್ಪ ರಾಮನ ವಿಚಾರದಲ್ಲಿ ಬದಲಾವಣೆ ಆಗಿದೆ ಅಂತ ಅನ್ಸುತ್ತಾ?
ಎರಡು ಸಾವಿರದ ಇರಲಿ ಇರಲಿ, ರಾಜಕೀಯದೊಳಗೆ ಏನೇನೋ ರಾಜಕೀಯದೊಳಗೆ ಏನೇನೋ ನಡೀತಿದೆ, ನಡೀಲಿ. ಈಗ ನಾ ಇದು ನಿಮ್ಗೊಂದು ನಿನ್ನೆ ಒಂದು
ಸರ್, ನನ್ನ ಪ್ರಶ್ನೆ, ಸಿದ್ದರಾಮಯ್ಯನವರು ಕೂಡ ರಾಮನ ಭಕ್ತರು, ನೀವು ಒಪ್ತೀರಾ?
ನಾವು ಹೋಗಿದ್ದೀವಲ್ಲ, ಅವ್ರ ಊರಿಗೆ ಹೋಗಿದ್ದೀವಿ. ಅವರು ಅದು ಭೈರವೇಶ್ವರ ಅದು ಬೀರೇಶ್ವರನ ಟೆಂಪಲ್ಗೆ ಪ್ರತಿ ವರ್ಷನೂ ನಾವು ಹೋಗ್ತಾನೋ ಇದ್ದು. ಇದೆ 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 ಸತ್ಯ ಅದು.
ನಮ್ಮೂರಲ್ಲಿ ರಾಮ ಮಂದಿರ ಇದೆ, ನಾವು ಅಲ್ಲೇ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರು
ಮೊನ್ನೆ ಯಾರೋ ಆಂಜನೇಯರು ಆಂಜನೇಯರು ಮಾಜಿ ಸಚಿವರು ಹೇಳಿದಾಗ ನಾನು ರಾಮ ಸಿದ್ದರಾಮಯ್ಯನವರೇ ಅವರು ತಕ್ಷಣ ಉತ್ತರ ಕೊಟ್ಟರು.
ಸಚಿವರು ಸಿದ್ದರಾಮಯ್ಯನವರು ಹೇಳಿದ್ರು ಅಂತ.
ನನಗೆ ಅಭಿಮಾನ ಇದೆ, ನನಗೆ ಅಲ್ಲಿ ರಾಮ ಮಂದಿರ ಆಗ್ತಾ ಇರೋದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇರೋದು ಅಭಿಮಾನ ಇದೆ ಅಂದ್ಬಿಟ್ಟಿದ್ದೀನಿ. ಅವರು ಹೇಳ್ಕೊಂಡಿದ್ದಾರೆ, ಪೇಪರಲ್ಲಿ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ. ಆಂಜನೇಯನವರು ಹೇಳ್ಬೋದು.
ಅವತ್ತು ಇಪ್ಪತ್ತೆರಡನೇ ತಾರೀಕು ಏನೇನು ವಿಶೇಷ ಇಲ್ಲಿ ಇಲ್ಲಿ ಈ ದೇವಸ್ಥಾನದ ರಾಮ ಮಂದಿರಲ್ಲಿ ಇಪ್ಪತ್ತೆರಡನೇ ತಾರೀಕು ಏನೇನು ವಿಶೇಷತೆಗಳು, ಯಾವ ಥರ ಪೂಜೆಗಳು ನಡೀತದೆ ಅಂತ ಇಲ್ಲಿ ಅಯೋಧ್ಯೆಯಲ್ಲಿ ನಡೀತಾ ಇರ್ತದೆ.
ನಡೀತಿದೆ.
ಅಟ್ ಎ ಸೇಮ್ ಟೈಮ್
ಇಪ್ಪ ಬೆಳಗ್ಗೆ ಗಣಪತಿ ಹೋಮ ನಡೀತದೆ, ಶ್ರೀರಾಮ ತಾರಕ ಹೋಮ ನಡೀತದೆ. ಪೂರ್ಣಾವತಿ ನಂತರ ಹನ್ನೊಂದು ಇಪ್ಪ ಮೂವತ್ತಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ಹಾಗೂ ಭೋಜನಕೂಟ ಸುಮಾರು ಮೂರು ಸಾವಿರ ಜನಕ್ಕೆ ಭೋಜನಕೂಟ ಏರ್ಪಾಡು ಮಾಡಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನಲ್ಲಿ ಇರ್ತಕ್ಕಂತಹ ಬೆಳ್ಳಿಕಟ್ಟೆಯ ಒಂದು ರಾಮ ಮಂದಿರ ಏನಿದೆ, ಈ ಒಂದು ರಾಮ ಮಂದಿರ ಲೋಕಾಭಿ ರಾಮ ಮಂದಿರ ಅಂತ ಏನಿದೆ, ಇನ್ನೂರ ಎಂಬತ್ತು ವರ್ಷಗಳ ಹಳೆಯದಾದಂತಹ ಶ್ರೀರಾಮ ಮಂದಿರ. ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಈ ಒಂದು ದೇವಾಲಯದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲಾಗ್ತದೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಈ ಒಂದು ಶ್ರೀರಾಮನ ಜಪದ ಒಂದು ಕಾರ್ಯಕ್ರಮದಲ್ಲಿ ಮೈಸೂರಿನ ಮುಸಲ್ಮಾನ್ ಬಾಂಧವರು ಕೂಡ ಪಾಲ್ಗೊಳ್ತಾರೆ ಅನ್ನೋ ಮಾತನ್ನ ಹೇಳಿದರೆ, ಎಲ್ಲೋ ಒಂದು ಕಡೆ ಇದು ಆ, ಭಾವೈಕ್ಯತೆಯ ಸಂದೇಶವನ್ನ ಮಲ್ಲಿಗೆ ನಗರಿ ಮೈಸೂರಿನಿಂದ ದೇಶಕ್ಕೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನ ಬೆಳ್ಳಿಕಟ್ಟೆಯ ಈ ಒಂದು ಆ, ಲೋಕಾಭಿರಾಮ ಆ, ದೇವಾಲಯ ಏನಿದೆ ಇಲ್ಲಿಂದ ರವಾನೆ ಮಾಡ್ತಕ್ಕಂಥ ಕೆಲಸ ಆಗ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.